Audio Jungle.
Hukkeri ತಾಲೂಕಿನ ಪುಣ್ಯಭೂಮಿಯಾದ ಹೆಬ್ಬಾಳ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಉದ್ಘಾಟನೆ ಮತ್ತು ಕಳಸಾರೋಹಣ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರತಿದಿನವೂ ವಿವಿಧ ಕಾರ್ಯಕ್ರಮ ಜರುಗಿದವು. ಮಂಗಳವಾರ ಆರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಶಟಸ್ಥಳಿ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸುರಗೀಶ್ವರ ಸಂಸ್ಥಾನ ಮಠ ನೂಲ್ ಇವರ ಕೃಪಾ ಆಶೀರ್ವಾದದೊಂದಿಗೆ ಸಾಮೂಹಿಕ ಅಯಾಚಾರ, ಸಾಮೂಹಿಕ ಲಿಂಗದೀಕ್ಷೆ ಹಾಗೂ ಗುಗ್ಗುಳುತ್ಸವ ಕಾರ್ಯಕ್ರಮ ನಡೆಗಿದ ನಡೆದವು. ಈ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತಾದಿಗಳು ಅಯಾಚಾರ, ಲಿಂಗದೀಕ್ಷೆ ಹಾಗೂ ಗುಗ್ಗಳವನ್ನು ತೆಗೆದುಕೊಂಡರು. ಇದರಿಂದ ಎಲ್ಲರಿಗೆ ಸಾಮೂಹಿಕವಾಗಿ ನಡೆದಂಥ ಈ ಕಾರ್ಯಕ್ರಮವನ್ನು ಎಲ್ಲರಿಗೆ ಅತಿ ಉಪಯುಕ್ತವಾಗಿದೆ. ಶಟಸ್ಥಳಿ ಬ್ರಹ್ಮಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸುರಗೀಶ್ವರ ಸಂಸ್ಥಾನ ಮಠ ನೂಲ್ ಇವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಸಾಮೂಹಿಕ ಆಯಾಚಾರ, ಲಿಂಗದೀಕ್ಷಾ ಹಾಗೂ ಗುಗ್ಗುಳೋತ್ಸವ ಅತಿ ಭಕ್ತಿಯಿಂದ ವಿಧಿವಿಧಾನ ಪೂರ್ವಕ ಪೂಜಾ ಪುರಸ್ಕಾರದೊಂದಿಗೆ ಹಾಗೂ ಎಲ್ಲವೂ ಯಶಸ್ವಿಯಾಗಿ ನಡೆದವು. ನಂತರ ಧರ್ಮಸಭೆ ಹಾಗೂ ಮಹಾಪ್ರಸಾದ ಕೂಡ ನಡೆದವು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು, ಸಮಸ್ತ ಜಂಗಮ ಕುಲ ಬಾಂಧವರು ಹಾಗೂ ಹೆಬ್ಬಾಳ ಗ್ರಾಮದ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hebbal.
ಅದು ಒಂದು ಕಂಡೀಷನ್ ಏನಂದ್ರ, ಇಲ್ಲಿ ಒಂದಿಷ್ಟು ಸಣ್ಣ ಮಕ್ಕಳಿಗೆಲ್ಲ ತಂದು ಕೂಡಿಸ್ತೀನಿ. ಎಂಟು ವರ್ಷ ಯಾರಿಗೆ ಆಗಿದವಲ್ಲ ಅವರು ಮಾತ್ರ ಈ ಅಯ್ಯಪ್ಪನೊಳಗೆ ಕೂಡಬೇಕು. ಒಂದನೇ ಕಂಡೀಷನ್. ಅದಕ್ಕಿಂತ ಒಳಗಿರುವ ಮಕ್ಕಳನ್ನ ದೀಕ್ಷಾ ನೀವು ನಂತರ ಎಂಟು ವರ್ಷ ಆದ್ಮೇಲೆ ಅವ್ರಿಗೆ ಕೊಡುವಂತೆ. ಈಗ ಸುಮಾರು ಎರಡು ತಾಸುಗಳ ಕಾಲ ಈ ದೀಕ್ಷಾ ಸಮಾರಂಭ ನಡೀತದೆ. ನೀವೆಲ್ಲ ಹೇಗಿರ್ಬೇಕು ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಕನ್ನಡ ತಿಳಿತಿಲ್ಲ ತಿಳಿತಿಲ್ಲ ನಾವೆಲ್ಲ ಅರ್ಥ ಆಗುತ್ತಾ? ಹಾಗಿದ್ರೆ ಹಾಗೆ ಅಂತ ತಿಳ್ಕೊಂಡು ಬಹಳ ಜೀವನಕ್ಕೆ ಮೋಕ್ಷದ ಪ್ರಾಪ್ತಿಗಾಗಿ ದೀಕ್ಷೆ ಬಹಳ ಮುಖ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಜಂಗಮರಾದ ನೀವು ಈಗ ಇಲ್ಲಿ ನಿಮ್ಮ ಎಲ್ಲಾ ಕೊಡುವಂತ ನಿಮಗೆ ಏನು ಇಷ್ಟಲಿಂಗವನ್ನು ಕೊಡಬೇಕಾಗಿತ್ತಲ್ಲ, ಆ ಲಿಂಗದ ಅಭಿಷೇಕವನ್ನು ಮಾಡ್ತಾರೆ. ಅಂದ್ರೆ ನೀವೆಲ್ಲ ನಿನ್ನೆ ನೋಡಿದ್ದೀರಿ. ದಯವಿಟ್ಟು ತಾಯಿಯಲ್ಲ, ನಿನ್ನೆ ಮಲ್ಲಯ್ಯ ಅಂದ್ರೆ ನಾವೆಲ್ಲ ಅಭಿಷೇಕ ಮಾಡಿದ್ರಲ್ಲ, ಮೊದಲ ಏನಿತ್ತದು? ಕ್ಲೇ ಆಗಿತ್ತು, ಒಂದು ಕಲ್ಲಿತ್ತು. ಆ ಕಲ್ಲನ್ನು ತಂದು ಮೂರ್ತಿಯನ್ನು ಮಾಡಿ, ಮೂರ್ತಿಯನ್ನ ಈಗ ಏನಾಗಿದೆ ಅಂದ್ರೆ ಮಲ್ಲಯ್ಯ ಆಗಿದ್ದಾನೆ. ಎದರಿಂದ? ಸಂಸ್ಕಾರದಿಂದ. ಎರಡು ದಿನಗಳ ಕಾಲ ಮಲ್ಲಯ್ಯನಿಗೆ ಅಭಿಷೇಕ, ಪೂಜೆ ಎಲ್ಲವನ್ನು ಮಾಡಿ ಇವತ್ತು ಮಲ್ಲಯ್ಯ ಏನಾಗಿದೆ ಅಂದ್ರೆ ಸಂಸ್ಕಾರಗಳಿಂದ ನಮ್ಮಲ್ಲೆಲ್ಲ ಆಶೀರ್ವದಿಸ್ತಾ ಇದ್ದಾನೆ. ಹಾಗೆ ಈ ದೇವ ಎಂಬ ದೇವಾಲಯದೊಳಗ ಇವತ್ತು ಇಷ್ಟಲಿಂಗವನ್ನು ಕೊಟ್ಟು ನೀವೆಲ್ಲ ಸಂಸ್ಕಾರವಂತರಾಗಬೇಕು, ನೀವು ಆ ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕಂತಂದ್ರೆ ವೀರಶೈವ ಮಹೇಶ್ವರ ಆಗಿರ್ಬೋದು, ವೀರಶೈವ ಭಕ್ತಾದಿಗಳಾಗಿರ್ಬೋದು, ಲಿಂಗವನ್ನ ನಾವೆಲ್ಲ ದೀಕ್ಷಾ ರೂಪದಲ್ಲಿ ತೆಗೆದುಕೊಳ್ಳಬೇಕು.
ಮುಂದೆ ದಯಮಾಡಿ ಮುಂದೆ ಹೋಗ್ರಿ. ಏ ಯಶೋಧರ, ಮಂದಿ ಕರ್ಕೊಂಡು ಹಾದಿ ತೋರ್ಸು. ಅಲ್ಲ, ಹೊರಗಿನ ಮಂದಿ ಮಂದಿ ಕರ್ಕೊಂಡು ಹಾದಿ ಮಾಡ್ತಾರೆ. ಒಂದೊಂದು ಸಾಲ ಹತ್ತಿರ ಆಡ್ತಾರ ಆಡ್ತಾರ ಒಂದ್ ಕಡೆ ಸಾಲ ಹತ್ತಿದ್ರಿ. ಹಾ.
ದೇವರಿಗೆ ನಮಸ್ಕಾರ ಮಾಡಿ ಈ ಕಡೆ ಆಗ್ರಿ, ಹುಡುಗರು ಅಂತ ಕಡೆ. ಅವ್ರವ್ರ ತಮ್ಮ ತಮ್ಮ ಹಿಂದೆ ಇರ್ಬೇಕ್ರ ಮತ್ತ. ಅಲ್ಲಿ ಬಿಡ್ರಿ ಜನ ಇದಾಗುವ. ದೇವರಿಗೆ ನಮಸ್ಕಾರ ತಗೊಂಡ ಹೇಳ್ಬೇಕ್ರಿ. ದೇವರಿಗೆ ನಮಸ್ಕಾರ ಮಾಡಿ ಈ ಕಡೆ ಆಗ್ರಿ, ಹುಡುಗರು ಅಂತ ಕಡೆ. ಅವ್ರವ್ರ ತಮ್ಮ ತಮ್ಮ ಹಿಂದೆ ಇರ್ಬೇಕ್ರ ಮತ್ತ. ಅಲ್ಲಿ ಬಿಡ್ರಿ ಜನ ಇದಾಗುವ.
ದೇವತೆಗಳ.